ನಮಸ್ಕಾರ, ನಾನು ಡಾಕ್ಟರ್ ಆನಂದ್ ಕಾಂಬ್ಳೆ, ಬೇಸಾಯ ತಜ್ಞರಾಗಿ ಸಾವಯವ ಕೃಷಿ ಸಂಶೋಧನಾ ಸಂಸ್ಥೆ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇವತ್ತಿನ ದಿವಸ ಹಸಿರೆಲೆಗಳ ಹಸಿರೆಲೆ ಗೊಬ್ಬರಗಳ ಬಗ್ಗೆ ಬಹಳ ಮಹತ್ವ ಇದೆ. ಅದರಲ್ಲಿ ಈ Gliricidia ಅನ್ನೋ ಹಸಿರೆಲೆ ಗೊಬ್ಬರ ಬಗ್ಗೆ ಇತ್ತೀಚಿನ ದಿನಗಳಲ್ಲಿ ಬಹಳ ಮಹತ್ವ ಪಡಿತಾ ಇದೆ. ಯಾಕೆಂದರೆ ಈ ಹಸಿರೆಲೆ ಗೊಬ್ಬರ ಬಹಳಷ್ಟು ಹಸಿರು ಪ್ರಮಾಣದ ಬಯೋಮಾಸ್ ಅಂದರೆ ಈಗ ಹಸಿರು ಪ್ರಮಾಣವನ್ನು ಕೊಡ್ತದೆ. ಇದರಲ್ಲಿ ಸಾಕಷ್ಟು ಪ್ರಮಾಣದ ಪೋಷಕಾಂಶಗಳು ಇರೋದರಿಂದ ಇದನ್ನು ನಾವು ಸಾವಯವ ಗೊಬ್ಬರ ಆಗಿ ಅಥವಾ ಹಸಿರೆಲೆ ಗೊಬ್ಬರ ಆಗಿ ಭೂಮಿಗೆ ಹಾಕಿ ಫಲವತ್ತತೆಯನ್ನು ಹೆಚ್ಚಿಗೆ ಮಾಡಬಹುದಾಗಿದೆ. ಇದರಲ್ಲಿ ಸುಮಾರು ಎರಡು ಪಾಯಿಂಟ್ ಎಂಟರಷ್ಟು ಸಾರಜನಕ ಹಾಗೂ ಪಾಯಿಂಟ್ ಫೈವ್ ಅಷ್ಟು ರಂಜಕ ಹಾಗೂ ಎ ನಾಲ್ಕರಿಂದ ನಾಲ್ಕೂವರೆ ಶೇಕಡ ಅಷ್ಟು ಪೊಟ್ಯಾಷನ್ನು ಹೊಂದಿರ್ತದೆ. ಇದರ ಇದರ ಉಪಯೋಗ ಪೋಷಕಾಂಶಗಳ ನಿರ್ವಹಣೆ ಜೊತೆಗೆ ಬದುವುಗಳ ಮೇಲೆ ನಾಟಿ ಮಾಡಿದಾಗ ಹೆಗ್ಗಣ ಮತ್ತು ಇಲಿಗಳನ್ನು ಕೂಡ ನಿರ್ವಹಣೆ ಮಾಡ್ಬೋದಾಗಿದೆ. ಅದಲ್ಲದೇನು ಈ ನಾವು ಎರೆಹುಳು ಗೊಬ್ಬರದಲ್ಲಿ ಇದನ್ನು ಉಪಯೋಗಿಸಿದಾಗ ಅದರಲ್ಲಿರುವ ಪೋಷಕಾಂಶಗಳ ಪ್ರಮಾಣವನ್ನು ಹೆಚ್ಚಿಗೆ ಮಾಡಿ ಗೊಬ್ಬರದಲ್ಲಿ ಗೊಬ್ಬರದ ರೀತಿಯಾಗಿ ಎರೆಹುಳು ಗೊಬ್ಬರವನ್ನು ಉಪಯೋಗಿಸ್ಬೋದಾಗಿದೆ. ಅದೇ ರೀತಿಯಾಗಿ ಇದನ್ನು ನಾವು ಕುರಿ ಮತ್ತು ಆಡುಗಳಿಗೆ ಆಹಾರವಾಗಿಯೂ ಕೂಡ ನಾವು ಉಪಯೋಗಿಸಬಹುದಾಗಿದೆ. ಏಕೆಂದರೆ ಒಂದು ಗಿಡದಿಂದ ಇದು ಸಾಕಷ್ಟು ಪ್ರಮಾಣ ಅಂದರೆ ಹದಿನೈದರಿಂದ ಇಪ್ಪತ್ತು ಕೆ ಜಿಯಷ್ಟು ನಮಗೆ ಹಸಿರು ಪ್ರಮಾಣವನ್ನು ಕೊಡ್ತದೆ, ಎಲೆಗಳನ್ನು ಕೊಡ್ತದೆ. ಇದರಿಂದ ಆಹಾರ ಮತ್ತು ಗೊಬ್ಬರವನ್ನಾಗಿ ಉಪಯೋಗಿಸಬಹುದಾಗಿದೆ. ಇದು ಪ್ರ ಇದನ್ನು ನಾವು ನಾಟಿ ಮಾಡಬೇಕಾದ್ರೆ ಇದರ ತುಂಡುಗಳನ್ನು ನಾವು ನಾಟಿ ಮಾಡಿ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಬೆಳಿಬೋದು. ಇದರ ಬೀಜದ ಪ್ರಮಾಣ ಮೊಳಕೆ ಬಹಳ ಕಡಿಮೆ ಇರೋದ್ರಿಂದ ಇದರ ಕಾಂಡಗಳನ್ನು ನಾವು ಕಟಾವು ಮಾಡಿ ಒಂದು ಅಡಿ ಆಳಷ್ಟು ನಾವು ಬದುಗಳ ಮೇಲೆ ನಾಟಿ ಮಾಡಿದಾಗ, ಅಂದರೆ ನಾವು ಜೂನ್ ಜೂನ್ ತಿಂಗಳ ಜೂನ್ ಜುಲೈ ತಿಂಗಳಲ್ಲಿ ನಾವು ಅಂದರೆ ಮುಂಗಾರದಲ್ಲಿ ಇದನ್ನು ನಾಟಿ ಮಾಡಿದರೆ ಇದರ ಮೊಳಕೆ ಪ್ರಮಾಣ ಹೆಚ್ಚಿನ ಪ್ರಮಾಣದಲ್ಲಿ ಬರ್ತದೆ. ಅದಕ್ಕಾಗಿ ಈ ತುಂಡುಗಳನ್ನು ನಾವು ಒಂದು ಅಡಿ ಆಳಕ್ಕೆ ನಾಟಿ ಮಾಡಿ ಸುಮಾರು ಒಂದು ಹೆಕ್ಟೇರ್ ಪ್ರದೇಶಕ್ಕೆ ನಾಲ್ಕು ಸಾವಿರ ಗಿಡಗಳನ್ನು ನೀವು ನಾಟಿ ಮಾಡಿದ್ದೆ ಆದಲ್ಲಿ ಇದರಿಂದ ನಾವು ನಾಲ್ಕರಿಂದ ಐದು ಟನ್ನಷ್ಟು ಬ ಬಯೋಮಾಸ್ ಅಂದರೆ ಹಸಿರು ಪ್ರಮಾಣವನ್ನು ಪಡಿಬೋದು. ಅದನ್ನು ನಾವು ಭೂಮಿಗೆ ಹಾಕಿದಾಗ ಫಲವತ್ತತೆಯೂ ಹೆಚ್ಚಿಗೆ ಆಗುತ್ತದೆ. ಅದರ ಜೊತೆಗೆ ನಾವು ಶೇಕಡ ಇಪ್ಪತ್ತೈದರಷ್ಟು ಪ್ರಮಾಣ ನಾವು ಕಡಿಮೆ ಮಾಡಿ ಖರ್ಚನ್ನು ಕೂಡ ಕಡಿಮೆ ಮಾಡಬಹುದಾಗಿದೆ. ಇದು ನಾ ನೈಸರ್ಗಿಕವಾಗಿ ಸಾರಜನಕವನ್ನು ಸ್ಥಿರೀಕರಣ ಮಾಡಿ ಶೇಕಡ ಎಪ್ಪತ್ತೆರಡರಷ್ಟು ನಾವು ವಾತಾವರಣದಲ್ಲಿ ಶೇಕಡ ಎಪ್ಪತ್ತೆರಡರಷ್ಟು ಸಾರಜನಕ ಇರೋದ್ರಿಂದ ಇದು ತನ್ನ ಬೇರುಗಳಲ್ಲಿ, ಇದು ದ್ವಿದಳ ಜಾತಿಗೆ ಸೇರಿದ್ರಿಂದ ಇದು ತನ್ನ ಬೇರುಗಳಲ್ಲಿ ಸ್ಥಿರೀಕರಣ ಮಾಡಿ ಹೆಚ್ಚಿನ ಪ್ರಮಾಣದಲ್ಲಿ ಪೋಷಕಾಂಶಗಳನ್ನು ನೀಡ್ತದೆ. ಅದೇ ಇದರ ಪ ಈ ಈ ಹಸಿರು ಗೊಬ್ಬರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ನಮ್ಮ ಸಾವಯವ ಕೃಷಿ ಸಂಶೋಧನಾ ಸಂಸ್ಥೆಗೆ ಭೇಟಿ ಕೊಟ್ಟು ನನ್ನ ದೂರವಾಣಿ ಸಂಪರ್ಕ ಕೂಡ ನೀವು ಸ ಸಂಪರ್ಕಿಸಬಹುದಾಗಿದೆ. ನನ್ನ ದೂರವಾಣಿ ಸಂಖ್ಯೆ ಎಂಟು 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 ಸೊನ್ನೆ ನಾಲ್ಕು ನಾಲ್ಕು ಐದು ಆರು ಐದು ಏಳಕ್ಕೆ ಕರೆ ಮಾಡಿ ಮಾಹಿತಿಯನ್ನು ಪಡೆಯಬಹುದು. ಧನ್ಯವಾದಗಳು.